ಸರ್ಕಾರಿ ಶಾಲೆಯ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಮಕ್ಕಳ ಸಂತೆ ಅನ್ನೋ ಹೆಸರಿನಲ್ಲಿ ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಹಣದ ಮೌಲ್ಯ, ಉಳಿತಾಯದ ಉಪಾಯ ತಿಳಿಸಲು ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕೊಡಿಚೆರವು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ತಾವೇ ತರಕಾರಿಗಳನ್ನ ಮಾರುವ ಮೂಲಕ ಶಾಲೆಯ ಮೂವತ್ತು ಮಕ್ಕಳು ಸೈ ಎನಿಸಿಕೊಂಡ್ರು. ಹಣ ಸಂಪಾದನೆ, ಲೆಕ್ಕಾಚಾರದ ಮನೋಭಾವ ಹಾಗೂ ವಿವಿಧ ಬಗೆಯ ತರಕಾರಿಗಳ ಹೆಸರುಗಳನ್ನ ಮಕ್ಕಳು ಗುರುತಿಸಿದ್ರು. ಆನ್ಲೈನ್ ಯುಗದಲ್ಲಿ ನೇರವಾಗಿ ಮನೆಗೆ ತರಕಾರಿಗಳು, ಬೇಕಾದ ಪದಾರ್ಥಗಳು ಬರ್ತಿದ್ದಾವೆ. ಹೀಗಾಗಿ ಸಂತೆಯ ಪರಿಕಲ್ಪನೆಯನ್ನ ಶಾಲಾ ಮಕ್ಕಳು ಮರಿತಿದ್ದು, ಶಾಲೆಯಲ್ಲೇ ಸಂತೆಯ ನೈಜ ಕಲ್ಪನೆ ಹಾಗೂ ಉಪಯೋಗವನ್ನ ತಿಳಿದುಕೊಂಡು ಮಕ್ಕಳ ಗ್ರಹಿಕೆ ಕಂಡು ಶಾಲೆಯ ಶಿಕ್ಷಕರು, ಪೋಷಕರು ಸಂತಸ ವ್ಯಕ್ತಪಡಿಸಿದ್ರು. ಇನ್ನು ವಿಭಿನ್ನ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ದಳಸನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಉಮಾದೇವಿ, ಕೊಡಿಚೆರುವು ಗ್ರಾಮ ಪಂಚಾಯಿತಿ ಸದಸ್ಯರಾದ Shivareddy, Dalasanur cluster C R P Chennappa G N, ಶಾಲೆಯ ಮುಖ್ಯ ಶಿಕ್ಷಕರಾದ ಗೋಪಾಲಕೃಷ್ಣ, ಸಹ ಶಿಕ್ಷಕರಾದ ಸುವರ್ಣ ಹಾಗೂ ಭಾರತಿ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಊರಿನ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಸಹ ಹಾಜರಿದ್ದರು.
ಈ ದಿನ ನನಗೆ ಬಹಳ ಖುಷಿಯಾಗಿದೆ. ಯಾಕಂತಂದರೆ ದಳಸನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿ ಸಿ ಆರ್ ಪಿ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಕೊಡಚೂರು ಶಾಲೆ ನನ್ನ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದ್ರಿಂದ ಈ ದಿನ ಈ ಒಂದು ಕೊಡಚೂರು ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿದೆ. ಯಾಕಂತಂದರೆ ಈ ದಿನ ಇವತ್ತಿಲ್ಲಿ ಸ ಮಕ್ಕಳ ಸಂತೆ ಅಂತಕ್ಕಂಥ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಯೋಚನೆ ಮಾಡಿ ನಾಲ್ಕು ದಿನಗಳಿಂದ ನನಗೆ ವಿಚಾರವನ್ನು ಮುಟ್ಟಿಸಿದ್ರು. ಸರಿ ಸರ್, ನಾನು ಎಷ್ಟೇ ಕೆಲಸ ಒತ್ತಡ ನಾನು ಬರ್ತೀನಿ ಅಂತ ಬೆಳಗ್ಗೆ ಬಂದಾಗ ನನಗೆ ಇಲ್ಲಿನ ವಾತಾವರಣ ನೋಡಿ ಬಹಳ ಖುಷಿ ಆಯಿತು. ನೀವು ಬೆಳಗ್ಗೆ ನೋಡಬೇಕಿತ್ತು, ಇಲ್ಲಿ ಊರಿನ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಬಂದು ನೈಜವಾಗಿ ಸಂತೆ ಇಲ್ಲಿ ನಿಜವಾಗ್ಲೂ ಸಂತೆ ನಡೀತಾ ಇದೆಯೇನೋ ಅಂತಕ್ಕಂಥ ನೈಜವಾಗಿರ್ತಕ್ಕಂಥ ಕಲ್ಪನೆ ಮೂಡಿ ಬಂತು. ನಾನು ಮಕ್ಕಳನ್ನ ವಿಚಾರಿಸಿದಾಗ ಮಕ್ಕಳು ಅಷ್ಟೇ ಅಷ್ಟೇ ಖುಷಿಯಿಂದ ವ್ಯಾಪಾರವನ್ನು ಮಾಡ್ತಕ್ಕಂಥ ಒಂದು ವಹಿವಾಟನ್ನ ಕಲೀತಾ ಇದ್ರು. ಮತ್ತು ನಾನು ಮಕ್ಕಳನ್ನ ಪ್ರಶ್ನೆ ಮಾಡ್ತಾ ಹೋದೆ, ತುಂಬಾ ಚೆನ್ನಾಗಿ ಮಕ್ಕಳು ವ್ಯವಹಾರ ಜ್ಞಾನವನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಇದು ಈ ಒಂದು ಸ ಮಕ್ಕಳ ಸಂತೆ ಅಂತಕ್ಕಂಥ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಸಂತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇರೋದಿಲ್ಲ, ಸಂತೆಗೆ ಮಕ್ಕಳು ಹೋಗೋದಿಲ್ಲ. ಇಲ್ಲಿ ನೈಜವಾಗಿರ್ತಕ್ಕಂಥ ಸಂತೆ ಅವರೇ ಸಂತೆಯನ್ನಿಟ್ಟು ವ್ಯಾಪಾರ ಮಾಡ್ತಾ ಇರೋದ್ರಿಂದ ಸಂತೆ ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನು ಮಕ್ಕಳಿಗೆ <clears throat> ತಿಳುವಳಿಕೆಯಾಗಿ ಮತ್ತೆ ದಿನನಿತ್ಯ ಜೀವನದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಹಾರ ಜ್ಞಾನ ಮಾಡಬೇಕು, ಕೊಡೋದು ತೆಗೆಯೋದು, ಖರ್ಚು ವೆಚ್ಚಗಳು ಯಾವ ರೀತಿ ನೋಡ್ಕೋಬೇಕಂತಕ್ಕಂಥ ಒಂದು ವ್ಯವಹಾರ ಜ್ಞಾನ ಮಕ್ಕಳಿಗೆ ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಜ್ಞಾನ ಬರುತ್ತೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತ ಉಪಾಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ, ಶಿಕ್ಷಕರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ, ಪೋಷಕರಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಪುಟಾಣಿ ಮಕ್ಕಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಹರ್ಷಿತಾ. ನಾನು ಆರನೇ ತರಗತಿ ಓದುತ್ತಿದ್ದೀನಿ. ನಮ್ಮ ಶಾಲೆಯ ಹೆಸರು ಜಿ ಎಚ್ ಪಿ ಎಸ್ ಕೊಡಚೆರುವು. ಈ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಈ ಸಂತೆಯನ್ನು ಏನಕ್ಕೋಸ್ಕರ ಮಾಡ್ತಾರೆ ಅಂದರೆ, ಹಣದ ವ್ಯವಹಾರಕ್ಕಾಗಿ. ಈ ಸಂತೆ ನಾವು ಯಾವತ್ತೂ ನೋಡಿಲ್ಲ. ಇವತ್ತು ನಾವು ಹೇಗೆ ಹೇಗೆ ಮಾತಾಡ್ತೀರಿ ಅಂತ ಗೊತ್ತಾಗಿ, ಸಂತೆ ಹೆಂಗೆ ನಡೆಯುತ್ತೆ ಅಂತ ನಮಗೂ ಗೊತ್ತಾಯಿತು. ಈ ಈ ಸಂತೆಯನ್ನು ನಮಗೆ ನಡ್ಸೋಕ್ಕೋಸ್ಕರ ಕೊಟ್ಟಿದ್ದವರಿಗೆ ನಮ್ಮ ಶಿಕ್ಷಕರು ಮತ್ತು ನಮ್ಮ ತಂದೆ ತಾಯಿಗಳು ಅವರಿಗೂ ಅವರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ನನ್ನ ಹೆಸರು ಉಮಾದೇವಿ ಅಂತ, ಕೊಡಚೆರುವು ಮೆಂಬರು, ದಳಸ್ನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಸದಸ್ಯರಾಗಿದ್ದೀನಿ. ಈ ದಿನ ನಮ್ಮ ಹಿರಿಯ ಪ್ರಾಥಮಿಕ ಕೊಡಚೆರುವು ಶಾಲೆಯಲ್ಲಿ ಈ ಒಂದು ಸಂತೆ ಅನ್ನೋ ಥರ ಕಾರ್ಯಕ್ರಮ ಇಟ್ಕೊಂಡಿರೋದಕ್ಕೆ ಅವ್ರಿಗೆ ಮಕ್ಕಳಿಗೆ ಯಾವ ಥರ ಸಂತೆಯನ್ನು ಮಾಡಬೇಕು ಅಂದರೆ ಅವ್ರಿಗೆ ಬರೀ ಓದೇ ಅಲ್ಲ, ಬೇರೆ ಅವರ ಜ್ಞಾನ ಯಾವ ರೀತಿ ಇದೆ ಅಂತಂದ್ಬಿಟ್ಟು ಮಕ್ಕಳ ಒಂದು ಚಟುವಟಿಕೆಯನ್ನು ತಿಳಿದುಕೊಳ್ಳೋದಕ್ಕಾಗಿ ಈ ಸಂತೆಯನ್ನು ಹಮ್ಮಿಕೊ ಹಮ್ಮಿಕೊಳ್ಳಲಾಗಿದೆ. ಆದರೆ ಮಕ್ಕಳು ಎಷ್ಟು ಚೆನ್ನಾಗಿ ಅವರ ತಂದೆ ತಾಯಿ, ಪೋಷಕರು ಹಾಗೂ ಮೈನು ಅವರ ತಂದೆ ತಾಯಿಗಿಂತ ಇಲ್ಲಿ ನಮ್ಮ ಸ್ಕೂಲ್ ಮಾಸ್ಟ್ರು ಮೇಡಮ್ ಅವರು, ಅದೇ ರೀತಿ ಗುಂಡಮ್ಮನತೆಯಿಂದ ರಾಮಚಂದ್ರಪ್ಪ ಸರ್ ಬಂದಿದ್ದಾರೆ, ಅವ್ರಿಗೂ ಅಷ್ಟೇ ನಿಜವಾಗ್ಲೂ ಹೇಳ್ತೀನಿ, ತುಂಬ ತುಂಬ ಧನ್ಯವಾದಗಳನ್ನು ಹೇಳಬೇಕು. ಮಕ್ಕಳು ತುಂಬ ಇಲ್ಲಿ ಬೆಳಗ್ಗೆಯಿಂದ ನೋಡ್ತಾ ಇದ್ರೆ ಊರಿನ ಜನರೆಲ್ಲರೂ ಹಾಗೂ ಹಳೆಯ ಸ್ಟೂಡೆಂಟು ಮತ್ತು ಮುದುಕರು ಪ್ರತಿಯೊಬ್ಬರು ಬಂದು ಒಂದು ವ್ಯಾಪಾರ ಅಂತ ಅನ್ನೋದು ಮಾಡ್ತಾ ಇದ್ರೆ ಆ ಮಕ್ಕಳು ಒಂದು ಖುಷಿ ಅಂತಂದ್ರೆ ನೋಡ್ತಾ ಇದ್ರೆ ನನಗೆ ತುಂಬ ಸಂತೋಷ ಆಯ್ತು. ಈ ಥರ ಇದೇ ಒಂದು ಅವಕಾಶ ಕೊಟ್ಟಾಗ ಇನ್ನೂ ನಾನು ಬೇರೆ ಬೇರೆ ಎಲ್ಲ ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕು, ಅವ್ರ ಮಖದಲ್ಲಿ ಒಂಥರ ಕಳೆ ಅಂಶ ಅಂತ ಅನ್ನೋದು ನೋಡಬೇಕು, ಅವ್ರು ಇನ್ನೂ ಸಪೋರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಯಾವುದೇ ಒಂದು ರೀತಿಯಲ್ಲಿ ಅವ್ರಿಗೆ ಯಾವುದೇ ಸಹಾಯ ಬೇಕು ಅಂತಂದ್ರೆ ನಾನು ಎನಿ ಟೈಮ್ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ ಅಂತ ನಾನು ಒಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟರೆ ನಮಸ್ಕಾರ.